ನಾನು ಸೌಮ್ಯ ಸತೀಶ್. ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಶಾಖಾ ಮಠ ಪುಣ್ಯಕ್ಷೇತ್ರ ದಸರಿಘಟ್ಟದಲ್ಲಿ 1-5-2024ರಂದು ಶಕ್ತಿಮಾತೆ ಶ್ರೀ ಚೌಡೇಶ್ವರಿ ಅಮ್ಮನವರ ಮಹಾರಥೋತ್ಸವವು ರಾತ್ರಿ 8:30ಕ್ಕೆ ನೆರವೇರಿತು. ದಸರಿಘಟ್ಟ ಶಾಖಾ ಮಠದ ಸ್ವಾಮೀಜಿಯವರು ಹಾಗೂ ಮೈಸೂರು ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿಯವರು, ಮಂಗಳೂರು ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಧರ್ಮಪಾಲನಾಥ ಸ್ವಾಮೀಜಿಯವರು, ಶೃಂಗೇರಿ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಗುಣನಾಥ ಸ್ವಾಮೀಜಿಯವರು, ಹಾಸನ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರು, ಕಬ್ಬಳಿ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಶಿವಪುತ್ರ ಸ್ವಾಮೀಜಿಯವರು, ಪ್ರೊಫೆಸರ್ ಡಾಕ್ಟರ್ ಮಲ್ಲೇಶ್ ರವರು ಹಾಗೂ ಚಲನಚಿತ್ರ ನಟಿಯಾದ ಸೋನು ಗೌಡರವರು, ಹಾಸನದ ಗ್ರಾನೈಟ್ ಉದ್ಯಮಿ ವಿಜಯ್ ಕುಮಾರ್ ಅವರು, ಬೆಂಗಳೂರಿನ ರವಿ ಸಿದ್ದಪ್ಪನವರು, ಗ್ರಾಮಸ್ಥರು, ಗಣ್ಯಾತಿ ಗಣ್ಯರು, ಸದ್ಭಕ್ತರು ಉಪಸ್ಥಿತಿಯಲ್ಲಿ ಅದ್ದೂರಿ ರಥೋತ್ಸವ ನೆರವೇರಿತು. ನಂತರ ಚಲನಚಿತ್ರ ನಟಿ ಸೋನು ಗೌಡರವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶೃಂಗೇರಿ ಸುನೀತಾ ಗೌಡರವರ ತಂಡದಿಂದ ಭರತನಾಟ್ಯ ಕಾರ್ಯಕ್ರಮ ನೆರವೇರಿತು.